ಸೇವಕರು. ನೀವಿಲ್ಲ ದೇವರಿಲ್ಲ, ದೇವರಿಲ್ಲ ನೀವಿಲ್ಲ. ಅದಕ್ಕೆ ಇಲ್ಲಿ ಬಂದಿರಿ, ಭಾಳ ಚಲೋ. ನಾನು ಇಲ್ಲಿ ಬಂದದ್ದೇನಪ್ಪ ಅಂತಂದ್ರೆ ಲಡ್ಡು ಮುತ್ಯ ಮೂಲತಃ ಕುರುಬ್ರವ.
ಹೌದಪ್ಪ, ಹೌದು.
ಆ ಆ ಕುರುಬ ಇದ್ಕೊಂಡು ಆ ಕುರುಬನ್ನು ಉಪಯೋಗ ಮಾಡಿಕೊಂಡು ಇವತ್ತೆಲ್ಲರೂ ಬೆಳೆದ್ರು. ಬೆಳೆದ ತಕ್ಷಣ ಅವರೇ ಬೆಳೆಸಿದ್ರು ಅಂತ ಅಲ್ಲಲ್ಲ, ಅವ ಅದಾನಂತ ನೀವು ಬೆಳೆಸಿದ್ರಿ.
ಹೌದು, ಮುಂದೆಲ್ಲ ಬಂದದಪ್ಪ. ಮನೆಗೆ ಬಂದಿರ್ತೇವೆ ನಾವು. ನೀವು ದುಡ್ಡು ಕೊಟ್ಟಾಗಲಿ ಊಟ ಮಾಡಿದಾಗಲಿ ನಾವು ಒಂದು ಪದ್ಧತಿ ಐತಿ ಇದಕ್ಕೆ. ಹರಕೆ ಹಾಕಿ ದೇವ್ರ ನೆನಿಬೇಕು ನಾವು.
ಹೌದು ಹೌದು.
ದೇವ್ರ ನೆನೆದು ಅವ್ರ ಮನೆಗೆ ಮಕ್ಕಳಿಗೆ ಮರಿಗೆ ಅವ್ರ ಪ್ರಪಂಚಕ್ಕೆ ಒಳ್ಳೇದಾಗಲಿ ಅಂತ ಹರಕೆ ಹಾಕಿ.
ಒಳ್ಳೆಯದಾಗಲಿ ಅಂತ.
ತಾವು ಯಾವ ಊರಿನಿಂದ ಬಂದ್ರಿ?
ಹಾವೇರಿ ಜಿಲ್ಲಾ ರಾಣೆಬೆನ್ನೂರು ತಾಲೂಕು ದೇವರಗುಡ್ಡ ಗ್ರಾಮದಿಂದ ಶ್ರೀ ಮೈಲಾರಲಿಂಗೇಶ್ವರ ಪೂಜಾರಿಗಳು.
ಹಾಂ, ದೇವರಗುಡ್ಡ. ದೇವರಗುಡ್ಡ ಅಂತಂದ್ರೆ ಮೂಲ ಮೈಲಾರನ ಸಹೋದರ, ಚಿಕ್ಕ
ಚಿಕ್ಕ ಮೈಲಾರ, ಚಿಕ್ಕ ಮೈಲಾರ,
ಸಹೋದರ
ಸಹೋದರ ತಮ್ಮ. ಅವ ದೊಡ್ಡವ. ಆ ಮೈಲಾರ ಹೂವಿನಹಡಗಲಿ ತಾಲೂಕಿನ ಒಡೆಯರ.
ಬಳ್ಳಾರಿ ಜಿಲ್ಲಾ ಹೂವಿನಹಡಗಲಿ ತಾಲೂಕು.
ಇವರು ಏನೋ ಅವ್ರ ತಮ್ಮ.
ಹಾಂ, ಇವ್ರ ತಮ್ಮ ದೇವರಗುಡ್ಡದಾಗಿರೋದು ತಮ್ಮ, ಮೈಲಾರದ ಅಣ್ಣ.
ಹ್ಞೂ, ಆ ಪರಂಪರೆಯವರು ನೀವು ಅರಿ
ಹಾಂ, ವಂಶ ಪರಂಪರೆ ಗೊರವಯ್ಯನವರು, ಗೊರವಯ್ಯನವರು.
ಗೊರವಯ್ಯನವರು. ಈಗ ಪ್ರಚಾರ ಏನೇನು ಮಾಡ್ತೀರಿ ನೀವು?
ನಾವು ಭಕ್ತರಿಗೆ ಒಳ್ಳೇದಾಗಲಿ Mailarling ಅಂದ್ರೆ ಭಕ್ತಾದಿಗಳು ನಮ್ಮ ದೇವಸ್ಥಾನಕ್ಕೆ ಬರ್ತಾರೆ, ಮನೆಗೆ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವರು ದೋಣಿ ಸೇವೆ ಮಾಡಿರ್ತಾರೆ, ದೋಣಿ ತುಂಬಿಸ್ತಾರೆ ಮನೇಲಿ ಬಂದು. ಅವರು ಬಂದಾಗ ಬರ್ರಿ ಅಂದ ಸುಗ್ಗಿ ಕಾಲಕ್ಕೆ ಬರ್ತವೆ.
ಹ್ಞೂ ಹ್ಞೂ
ಅವರೆಲ್ಲ ಜೋಳ, ಗೋಧಿ, ಕಡಲೆ,
ದವಸ
ಹ್ಞೂ
ದವಸ ಧಾನ್ಯ, ಅವ್ರ ಭಕ್ತಿ ಕಾಣಿಕೆ
ಹ್ಞೂ
ಎಲ್ಲ ಕೊಡ್ತಾರೆ.
ಹ್ಞೂ ಅದು ಕೊಡ್ತಿರ್ತಾರೆ.
ಹಾಂ,
ಅದಕ್ಕೆ ಅಂದ್ರೆ ಒಟ್ಟು ನೀವು ದೇವರ ಸೇವೆ.
ಹ್ಞೂ, ದೇವರೇ
ದೇವ್ರ ಸೇವೆ ಮಾಡೋದು.
ಈಗ ಮೈಲಾರ ಯಾವ ಮತದವ ಅಂತ ಹೇಳಿ ನಿಮ್ಮ ಅಭಿಪ್ರಾಯದ?
ಅಪ್ಪಾಜಿ ಎಲ್ಲ ಸಮಾಜಕ್ಕೆ
ಇದಕ್ಕ
ಇದು ಈಗ ಅದು ಬೇಡ. ಈಗ ಬಂದಾಗ ಎಲ್ಲರೂ ಮತ್ತೆ ಬೇರೆ ಮೂಲ.
ಇದು Mailarling ಅಂದ್ರೆ ಕುರುಬರ ದಡ್ಡಿ ಒಳಗ ಹುಟ್ಟಿದಂತ ಲಿಂಗ ಅದು. Mailarling ಅಂದ್ರೆ ಹಾಲ್ ಮತ್ತ ಸಮಾಜಕ್ಕೆ ಸಂಬಂಧಪಟ್ಟಂತ ದೇವ್ರದ.
ಹೌದು.
ಆದ್ರೆ ಇವನಿಗೆ ಜಾತಿ ಐತಿ ಇಲ್ಲ, ಕುಲ ಹದಿನೆಂಟು ಜಾತಿನೂ ಬರ್ತದೆ ಮೈಲಾರ್ಕ.
ಹಾಂ ಇವತ್ತಿನ ಕಾಲಕ್ಕ ನೀವು ಅದನ್ನು ಹೇಳೋದಂದ್ರೆ ಇವನ ಮಹಿಮೆ ಪ್ರಸಿದ್ಧಿಯನ್ನ ನೋಡ್ಕೊಂಡು ಇತರ ಎಲ್ಲ ಜಾತಿಯವರು ಬಂದು ಇವನನ್ನ ಭಕ್ತಿ ಮಾಡಿದರು, ಇವನ ಅಡಿಯಲ್ಲಿ ಬಂದರು, ಅದನ್ನ ಹೇಳ್ಬೇಕವೇನ.
ಹೌದು
ಎಲ್ಲ ಜಾತಿಯವರು ಬಳಸಲಿಲ್ಲ. ನಿಮ್ ತಲೆಗೆ ಇಟ್ಕೊಂಡ್ರಿ ನೀವು.
ಹೌದು ಹೌದು ಹೌದು
ಮೈಲಾರನ್ನ ಬಂದಾಗ ಎಲ್ಲಾರು ಬಂದು ಎಲ್ಲ ಈ ಶಟ್ರು ಗಿಟ್ರು ಲಿಂಗಾಯತರು ಗಿಂಗಾಯತರು ಯಾರು ಇದ್ರೇನೋ ಅವತ್ತ?
ಇಲ್ಲ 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 ಇಲ್ಲಪ್ಪ,
ಹಾ, ಈ ಸ್ವಾಮಿಗಳು ಇದ್ರೇನು ಭಿಕ್ಷೆ ಬಿಡ್ಕೊಂತ ಅಡ್ಡಾಡ್ತಿದ್ರಲ್ಲ ಇವರು, ಇವ್ರು ಇದ್ರೇನು ಆ ಟೈಮ್ನಾಗ?
ಇಲ್ಲ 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 ಇಲ್ಲ.
ಮತ್ ಇಲ್ಲ ಅಂತಂದ್ರೆ ನಾವು ಏನಾಗ್ಬಿಟ್ಟೈತಿ ಈಗ ಅಂತಂದ್ರೆ, ನಾವು ಬೆಳೆದ ಮೇಲೆ ಮಂದಿ ಒಳ ಬರ್ತಾರ.
ಹೌದು
ಬೆಳೆದ ಮೇಲೆ ನೀವು ರಸದಾಗ ಅಡ್ಡಾಡೋ ಹೊತ್ನಾಗ ನಿಮ್ಗೆ ಯಾರನ್ನ ಕೇಳಲ್ಲ.
ಹೌದು
ಕೇಳ.
ಆದ್ರೆ ಮೂಲ ಏನು ಜಾತಿ ಇರ್ತದ ಆ ಜಾತಿಯನ್ನೇ ನಾವು ಹೇಳಬೇಕು.
ಹೌದು ಹೌದು
ಹಾ, ಅದು ನಾವು ಪ್ರಸಿದ್ಧ ಆದ್ಮೇಲೆ ಮತ್ತೊಂದು ಜಾತಿ ಮತ್ತೊಂದು ಜಾತಿ ಅಂತ ಅಲ್ಲ. ನಮ್ಮ ಉದ್ದೇಶ ಏನದ, ಮೂಲ ಕುರುಬರು ಯಾರು, ಮೂಲ ಕುರುಬರನ್ನು ನಾವು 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 ಕುರುಬರು ನಾವೇ, ಮೂಲ ಕುರುಬರು ನಾವೇ.
ಹೌದು ನಾವೇಪ್ಪ.
ಹಾಂ
ನಾವೇ ಬೆಳೆಸಿದ ಮೇಲೆ ಅದು ಬೇರೆ ಬೇರೆ ಆಗಿ ಬೆಳೆದದ. ಅದಕ್ಕೆ ಅವ್ನು ಕತಿನೂ ಕಟ್ತಾರ ಮೈಲಾರಿಗೆ, ಎಲ್ಲನೂ ಹಾಕ್ತಾರ. ಇದನ್ನೇನು ಸ್ವಾಭಾವಿಕ ನಾವು ಒಪ್ಕೋಬೇಕು. ಸುಮ್ಮನೆ ಏನೋ ಅವ್ರು ನಮ್ರಿ ಹಿಂಗ ಹಿಂಗ್ರಿ ಅಂತ ಅನ್ನೋದಲ್ಲ, ಮೂಲ ಕುರುಬ್ರೆ.
ಹೌದೌದು
ಹಾಂ
ನೀವು ಅಲ್ಲಿ ದೊಡ್ಡ ಮೈಲಾರನಾಗೂ ಕೂಡ ಕುರುಬರ ಸೇವೆನೇ ಅದ, ಸಣ್ಣ ಮೈಲಾರದೊಳಗ ಕುರುಬರ ಸೇವೆ ಅದ.
ಬಿಲ್ ಹೇರಕ ಕುರುಬರು ನಮ್ಮ ಹಾಲು ಮತ್ತು ಸಮಾಜನೇ ಬಿಲ್ ಹೇರೋದು, ಅವರೇ ಇರೋದು, ನಮ್ದೇ ಬದುಕಾರ.
ಅವರೇ ಇರ್ಬೇಕು, ಉಳಿದವ್ರಿಗೆ ಯಾಕೆ ಬರೋದು ಅಧಿಕಾರದ ಉಳಿದು?
ನಮ್ದು ಸರ್ಪೇರಿಯರ್ ನಾವು ಯಪ್ಪ.
ಹ್ಮ್,
ಸರ್ಪ್ಲಿ ಮೈಲಾರಲಿಂಗನ ಸರ್ಪ್ಲೇರಿಯರ ನಾವು, ಮೈಲಾರಲಿಂಗನ ಕಾರಣ ಕೇಳಾರ ನಮ್ಮ.
ಹೌದು, ಗುರಿಕಾರ ಕುರುಬರು, ಗುರುಕಾರ ಕುರುಬರಿಗೆ ಮಾತ್ರ ಅದು ಅಧಿಕಾರದ, ಮತ್ತು ಅವ್ರಿಗೆ ಪರಂಪರೆಯಾಗಿ ಬಂದಿದ್ದಾರೆ.
ಹೌದು ಹೌದು.
ಬಟ್ಟಲು ಸೇವೆ ಇದು, ಅದ್ರ ಗೋಣಿ ಡೋಣಿ ಸೇವೆ.
ನೋಡಿ ನೋಡಿ
ದೋಣಿ.
ಈಗ ಡೋಣಿ ಸೇವೆಯನ್ನು ಕೂಡ ಏನಪ್ಪಾ ಅಂದ್ರೆ ಒಬ್ಬೊಬ್ಬರಿಗೆ ಒಬ್ಬೊಬ್ಬರಿಗೆ ಒಂದೊಂದು ನಾವು ಏನಪ್ಪಾ ಅಂದ್ರೆ ವಹಿಸಿಕೊಟ್ಟೇವ.
ಹ್ಮ್
ಹಾ, ಡೋಣಿ ಸೇವೆ ಹೆಂಗ್ ಮಾಡ್ತಾರಪ್ಪ ಅದು ಅದು ಅವರಿಂದ ಬಂದದ್ದಲ್ಲ.
ಹೌದು.
ಹಾ, ಇವತ್ತು ಯಾರು ಶಟರಿಂದ ಬಂದದೇನು
ಇಲ್ಲ, ನಮ್ಮಿಂದಲೇ ಬಂದದಪ್ಪ.
ಏನಂತೀರಿ ನೀವು?
ಶಂಬರ
ಡಂಬರಗ
ಡಮರುಗ ಇದು ಇದ್ರ ಮೂಲ ಹೇಳಬಹುದು.
ಇದು ಶಿವನ ಮೈಲಾರಲಿಂಗಪ್ಪನ.
ಹೌದು, ಅದು ಅದು ಮತ್ತೆ ಡೊಳಿಗೆ ಬಂದ್ರಿ ನೀವು.
ಹಾ,
<laughs> ನೀವು ಮತ್ತೆ
ಇದು ಈಗ ನಾವೇನು ಈಗ ಬಂದವಲ್ಲ ಹೊರಗೆ ಹೊರಗಡೆ ನಿಮ್ಮ ಭಕ್ತರ ಮನೆಗೆ ಬಂದಿರ್ತೇವೆ ನಾವು.
ಹ ಹಾ,
ನೀವು ದುಡ್ಡು ಕೊಟ್ಟಾಗಲಿ ಊಟ ಮಾಡಿದಾಗಲಿ ನಾವು ಒಂದು ಪದ್ಧತಿ ಐತಿ ಇದಕ್ಕೆ. ಹರಕೆ ಹಾಕಿ ದೇವ್ರ ನೆನಿಬೇಕು ನಾವು.
ಹೌದು ಹೌದು,
ದೇವ್ರ ನೆನೆದು ಅವ್ರ ಮನೆಗೆ ಮಕ್ಕಳಿಗೆ ಮರಿಗೆ ಅವ್ರ ಪ್ರಪಂಚಕ್ಕೆ ಒಳ್ಳೇದಾಗಲಿ ಅಂತ ಹರಕೆ ಹಾಕಿ ಅಲ್ಲಿ ನಾವು ನೆನೆದಾಗ ಅಲ್ಲಿ ಅವ್ರ ಭಕ್ತರ ಮನೆ ಒಳಗ ತೃಪ್ತಿ ಆಗ್ತತೆ, ಒಂದು ದೇವ್ರಲ್ಲಿ ಅದಾನ ಅಂತ.
ಒಳ್ಳೇದಾಗ್ಲಿ ಅಂತ.
ಹಾ, ಇದು ಇದು ಮುಖ್ಯ. ದೇವರು ಇದನ್ನ ಡೊಳ್ಳಿನ ಸಣ್ಣ ರೂಪ ಇದು.
ಹ್ಮ್ ಹೌದಪ್ಪ.
ಅದನ್ನ ಅದನ್ನ ನಾವು ನಿಮಗೂ ತಿಳ್ಕೊಳ್ರಿ, ಯಾಕಂದ್ರೆ ನಾವು ಎಲ್ಲಾರು ತಿಳ್ಕೊಬೇಕು.
ಹೌದ್ರಿ.
ಏನ ನಾವು ಬರೀ ಇದು ಡಮರುಗದು ಶಿವನ್ ಕಡೆ ಇರ್ತದ್ರಿ. ಇದು ಶಿವನ್ ಕೈಯಾಗ ಬರ್ಲಿಕ್ಕೆ ಕಾರಣ ಏನು? ಮೂಲ ಡಮರ್ ಇದು, ಸಾರಿ ನಾನು ಡೊಳ್ಳು.
ಇಲ್ಲ, ದೌಳು ದೌಳು
ಡೊಳ್ಳು ಡೊಳ್ಳು.
ಈ ಡೊಳ್ಳು ದೊಡ್ಡದಾಕದಂತ ತಿಳ್ಕೊಂಡು ಅದನ್ನು ಸಣ್ಣದು ಮಾಡಿ ಆ ಶಿವನ್ ಕೈಯಾಗ ಕೊಟ್ಟು. ಹ್ಮ್ ಇದನ್ನ ಇತಿಹಾಸವನ್ನು ನೀವು ಯಾವ ಕಾಲಕ್ಕೂ ಮರಿಬೇಡ. ಯಾಕಂದ್ರೆ ಸುಮ್ಮನೆ ಅವ್ರು ಏನ್ ಬೇಕಾದ್ ಬರೀತಾರ.
ಹೌದಪ್ಪ.
ಹಾ, ಸುಮ್ಮನೆ ಬರೋದು ಆ ವಿಶ್ವರು ಈ ವಿಶ್ವರು ವೀರಶೈವರು ಲಿಂಗಾಯತರು ಏನಾರು ಬರ್ಕೊಂಡಲ್ಲ, ಮೂಲಕ್ಕೆ ಬರ್ಬೇಕು ಅನ್ನೋರು.
ಹೌದು
ಅದನ್ನ ನಾವು ಅದೊಂದು ಪ್ರಜ್ಞೆ ಇಟ್ಕೊಳ್ರಿ. ಇದು ಸೇವೆ ಕೂಡ ಎಲ್ಲ ಮಾಡೋದೇನಪ್ಪ ಅಂದ್ರೆ ಎಲ್ಲರಿಗೂ ಹಂಚಿಕೊಡಲಾಗಿದೆ.
ಹೌದು
ಹಾ, ಎಲಿ ಚ ಎಲಿ ಕೆಂಚಿ ಇವರು ಎಲ್ಲಿ ಹಾ ಗೊರವಯ್ಯನವರು, ಚಾಟಿಯವರು, ಹಾ ಚಾಟಿ ಚಾಟಿ ಹೊಡ್ಕೊಂಡು ತಾನೇ ಹೋಗಿ ಹೋಗುದು, ಹೌದಾ?
ಎಲ್ ಚಂಚಿವ್ರೆ, ಗೊರವಯ್ಯನವ್ರೆ, ಚಾಟಿಯವರೇ, ಕುದುರೆಪ್ಪನವ್ರೆ,
ಹೌದು
ಕುದುರೆ ಕುದುರೆ ಕಳಕಂತದ್ದು. ಇದನ್ನ ನಾವು ಮರಿಬಾರ್ದು, ನಾವು ಕುರುಬರು ಮರಿಬಾರ್ದು. ಈ ನಮ್ಮನ್ನು ಯಾರ್ಯಾರು ತಗೊಂಡು ಏನೇನು ಮಾಡ್ಕೊಂಡು ಹೋಗ್ಬಿಡ್ತಾರ. ಹಂಗಾದ್ರೆ ನಮ್ಮ ಅಸ್ತಿತ್ವ ಎಲ್ಲಿದಪ್ಪ ಹಂಗಾದ್ರೆ? ಎಲ್ಲದ ಅಸ್ತಿತ್ವ ನಮ್ಮ ದೇವರೆಲ್ಲ ತಂದು ನಾ ತಮ್ಮ ದೇವ್ರು ಅಂತ ನಾ ಹೇಳ್ತೀನಿ. ಒಂದು ಒಂದು ಚಾಲೆಂಜ್ ಕೊಡ್ತೀನಿ. ಈ ಭಾರತ ದೇಶದಲ್ಲಿ ಯಾವ ದೇವರುಗಳದಾವ ಅದು ಕುರುಬರಿಂದ ಹುಟ್ಟಿದ್ದೇ ಹೊರತು ಅವ್ರು ಯಾರು ತಯಾರು ಮಾಡಿದ್ದಲ್ಲ.
ಹೌದಪ್ಪ, ಬರೋಬರ್.
ಆ ಕುರುಬರ ದೇವರನ್ನ ಆ ಪೂಜಾರಿಗಳನ್ನು ಬಾಜು ಸರಿಸಿ ಇವರು ಬಂದು ಕೂತು ನಾವು ರೀ ಪೂಜಾರಿಗಳು ಅಂತ ಹೇಳ್ಕುವಂತ
ನಾವು ಬ್ಯಾಡಂದ್ರು ನಾವು ಲಿಂಗಾಯತರು ಒಂದು ಸ್ವಾಮಿ ಸ್ವಾಮಿಗಳು
ಎಲ್ಲಿ ಅದು ಯಾರು ಅದನ್ನ ಮಾಡ್ತಾ ಇದ್ದಾರೆ. ಅದನ್ನ ನಾವು ಬಿಟ್ಟು ಬಿಟ್ಟು ನಮ್ಮ ಮನೆಯನ್ನ ಇನ್ನೊಬ್ರ ಕೈ ಕೊಟ್ಕೊಂಡು ಹೊರಗೆ ಅವ್ರ ಹಾಳಾಗಿ ನಾವು ದುಡ್ಲಿಕತ್ತೇವು, ಭಕ್ತಿ ಸೇವೆ ಮಾಡಕತ್ತೇವು. ಆದ್ರೆ ಅಲ್ಲಿ ಕೂಡವ್ರೆಲ್ಲ ಅದನ್ನ ತಲೆಗಿಟ್ಕೊಡ್ರಿ ಆ ಅಂತ ಇಟ್ಕೊಂಡು ನೀವು ಪ್ರಚಾರದಾಗಿಲ್ಲ. ನಾನು ಅನೇಕ ಪುಸ್ತಕಗಳದಾವು ಓದ್ರಿ, ಹಾಂ ಅನೇಕ ವಿಡಿಯೋಗಳು ಬರ್ತಾವೆ, ನಾನು ನೋಡ್ರಿ. ನಮ್ಮ ಎಲ್ಲಾರಕ್ಕೂ ಬಂದು ಹೋಗೀನಿ, ನಿಮ್ಮ ಇದಕ್ಕೂ ಬಂದು ಹೋಗಿದ್ದೀನಿ, ಅಲ್ಲೆಲ್ಲ ಕಡೆ ಬಂದು ಹೋಗಿದ್ದೆ ನಾನು.
ಹೌದ್ರಿ.
ಹಾಂ ಅದಕ್ಕೆ ನೀವು ಈಗ ಈಗ ಎಲ್ಲಿಂದ ಬಂದ್ರಿ? ಈಗ ಊರಿಂದ.
ಊರಿಂದಲೇ ಇಲ್ಲಿ ಬಂದ್ವಿ
ಮತ್ತೆ ಇಲ್ಲಿಂದ ಎಲ್ಲಿ ಹೋಗುತ್ತೀರಿ ಈಗ?
ನಾವು. ಇಲ್ಲಿ ಹಳ್ಳಿಗೆ ಹೋಗ್ತೀವಿ, ಕಲಾದಿಗೆ ಹಳ್ಳಿಗೆ ಹೋಗ್ತೀವಿ.
ಹ್ಞೂ ಹ್ಞೂ ಹ್ಞೂ
ಒಂದು ಹನ್ನೊಂದು ದಿನ ಕಾಯ್ಕ ಅಡ್ಡಾಡಿ ಊರಿಗೆ ಹೋಗ್ತೀವಿ.
ಹಾಂ ಊರು ಶೇ ಊರಾಡುವುದು ಅಂತ, ಹೌದಾ?
ಊರಾಡೋರು,
ಈಗ ಕಡ್ಲೆ ಗೌದಿ ಬರ್ತಾರೆ ಭೂಮಿಯ ಒಳಗೆ.
ಹಾಂ
ಅವನ ಅವ್ರೊಬ್ಬ ಅವ್ರ ಭಕ್ತಿ ಕೊಡ್ತಾರೆ, ಕಡ್ಲೆ ಕೊಡ್ತಾರ, ಗೌದಿ ಕೊಡ್ತಾರ,
ಹಾಂ
ಜೋಳ
ಜೋಳ ಕೊಡ್ತಾರ, ಹಾ ಮೇಕೆ ಕೊಡ್ತಾರೆ, ಮರಿ ಕೊಡ್ತಾರ, ಮರಿ ಮರಿ ಕೊಡ್ತಾರೆ ಎಲ್ಲ
ಅವೆಲ್ಲ ನೀವು ಅವ್ರವ್ರ ಭಕ್ತಿಗೆ ತಕ್ಕಂತೆ ನಿಮಗೆ ಕೊಡ್ತಾರೆ, ನಿಮ್ಮ ಜೀವನನೇ ಮರಿ ಕೊಡ್ತಾರೆ, ಕುರಿ ಮರಿ ಕೊಡ್ತಾರೆ.
ಕುರಿ ಮರಿ ಕೊಡ್ತಾರೆ.
ಹಾಂ
ಆಕಳ ಕೊಡ್ತಾರೆ.
ಕೊಡ್ತಾರೆ. ಈಗ ಆಕಳ ಇದ್ದವ್ರು ಆಕಳ ಕೊಟ್ಟಿರ್ತಾರೆ, ಕುರಿ ಇದ್ದವ್ರು ಕುರಿ ಕೊಟ್ಟಿರ್ತಾರೆ.
ಒಂದೊಂದು ಮನ್ಯಾಗ ಇದ್ದದ್ದೆಲ್ಲ ಕಳ್ಸಿ.
ನಮ್ಮ ಕುರುಬರು ಬೆಳಿ ಬೆಳ್ಕೊಂಡಿರ್ತಾರಪ್ಪ.
ಹ್ಞೂ ಹ್ಞೂ ಹ್ಞೂ
ಈಗ ಕುರಿ ಕಾಯ್ತಾರ ನಮ್ಮ ಕುರು ಹಾಲ ಮತ್ತು ಸಮಾಜರ. ನಮ್ಮ ದಡ್ಡಿ ಒಳಗೆ ಏನ ಒಂದು ಕುರಿ ಮರಿ ಟಕ್ಕಲ್ಲಿ ನಂಗೆ ಕಾಪಾಡ್ಕೊಂಬರ್ಲಪ್ಪ ಅಂತ ಹೇಳಿ ಒಂದೊಂದು ಕುರಿ ಕೊಡ್ತಾರ, ಮರಿ ಗಿರಿ ಎಲ್ಲ ಕೊಡ್ತಾರೆ.
ಹ್ಞೂ ಹ್ಞೂ ಸರಿ. ಹಾಂ ಅದು ಅದಕ್ಕೆ ನೀವೇನಪ್ಪ ಅಂದ್ರೆ ನೀವು ಒಬ್ಬರು ಸೇವಕರು, ದೇವರ ಸೇವಕರು.
ಹೌದು
ನೀವಿಲ್ಲ ದೇವರಿಲ್ಲ, ದೇವರಿಲ್ಲ ನೀವಿಲ್ಲ. ಅದಕ್ಕೆ ಇಲ್ಲಿ ಬಂದಿರಿ, ಭಾಳ ಚಲೋ. ನಾನು ಇಲ್ಲಿ ಬಂದದ್ದೇನಪ್ಪ ಅಂತಂದ್ರೆ ಲಡ್ಡು ಮುತ್ಯ ಮೂಲತಃ ಕುರುಬ್ರವ.
ಹೌದಪ್ಪ.
ಹೌದು.
ಹಾಂ ಆ ಕುರುಬ ಇದ್ಕೊಂಡು ಆ ಕುರುಬನ್ನು ಉಪಯೋಗ ಮಾಡಿಕೊಂಡು ಇವತ್ತು ಎಲ್ಲರೂ ಬೆಳೆದ್ರು. ಬೆಳೆದ ತಕ್ಷಣ ಅವರೇ ಬೆಳೆಸಿದ್ರು ಅಂತ ಅಲ್ಲಲ್ಲ, ಅವ ಅದಾನಂತ ನೀವು ಬೆಳೆಸಿದ್ರಿ, ಅವ್ ಇವನು ಉಪಯೋಗ ತಗೊಂಡ್ರಿ, ದೊಡ್ಡವರಾಗ್ರಿ, ಇರ್ಲಿ, ಭಕ್ತಿ ಬೆಳೀಲಿ,
ಹೌದು.
ಹೌದು.
ದೇಶದಲ್ಲಿ ಕುರುಬರ ಭಕ್ತಿ ಬೆಳೀಲಿ.
ತಮ್ಮ ಪ್ರಾಪರ್ ಊರು ಹಳ್ಳಿ ಏನ್?
ಬಿಜಾಪುರ ಇಲ್ಲ, ಊರ J central jail ಹತ್ರ ನನ್ನ ಮನೆ ಅದ.
ಇಲ್ಲ jail, central jail,
ಹಾ
ಸೊಲ್ಲಾಪುರ ರೋಡ್ಗೆ.
ಹಾ ಸೊಲ್ಲಾಪುರ ರೋಡಿಂದ ಮತ್ತೆ ಎಡಕ್ಕೆ ಹೊಳ್ಬೇಕು, ದರ್ಗಾ ದರ್ಗಾನೇ ಅನ್ನುವ ದರ್ಗಾ ರೋಡ್ ನಮ್ಮ ಮನೆ ಅದ.
ಅದ ದರ್ಗಾ ರೋಡ್.
ನಾನು halumata dharma granth ಬರ್ದೀನಿ. ಇಲ್ಲಿವರೆಗೆ ಹಾಲುಮತದ ಬಗ್ಗೆ ಯಾರೂ ಬರ್ದಿಲ್ಲ. ಹಾ ಅದನ್ನ
ಅಲ್ಲಿ ಎಡಕ್ ಬರ್ತೈತೆ, ಬಲಕ್ ಬರ್ತೈತೆ ಬನ್ನಿ.
ಈಗ ಜೈಲಿಗೆ ಮುಂದೆ ಪಾ ಮುಂದೆ ಹೋದ್ರಿ ಅಂದ್ರ
ಅಲ್ಲಿ ದೊಡ್ಡದು ಜೈಲ್ ಜ ಕೆಳಗಡೆ ಒಂದು ದೊಡ್ಡ ಮರ ಐತಿ.
ತಿಳಿಲಾರಿದ್ರೆ ಕೇಳ್ರಿ. ಹಾ ನಮ್ಮನ್ನ ಹುಚ್ಚರು ಮಾಡಾಕತ್ತಾರೆ ಅವ್ರು, ಕುರುಬರನ್ನ ಹುಚ್ಚರ್ಗ್ ಮಾಡಾಕತ್ತಾರೆ ಅವ್ರು.
ಹೌದು.
ಹಾ ನೀವ್ ಯಾಕೆ ಇದರಿಂದ ಬಂದಿರಿ ಅನ್ನೋದು ನಾ ಬರೀತೀನಿ.
ಹೌದು.
ಹಾ ಹ್ಞೂ ಗುರುಪ ಬೇಡ.